ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ ಆರು. ಮೈಸೂರಿನ ಮಂಡಿಮೊಹಲ್ಲಾದಲ್ಲಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ ಯದುವೀರರವರಿಂದ ಮತ ಶಿಕಾರಿ. ಮೈಸೂರಿನಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾದ ಯದುವೀರ್ರವರು ಅಬ್ಬರದ ಬಿರುಸಿನ ಪ್ರಚಾರವನ್ನು ನಡೆಸಿದರು. ಬೆಳಿಗ್ಗೆಯಿಂದಲೇ ಪ್ರಚಾರವನ್ನು ಆರಂಭಿಸಿದ ಅವರು ಕೆಲವೆಡೆ ಪಾದಯಾತ್ರೆಯ ಮೂಲಕ, ಇನ್ನೂ ಕೆಲವೆಡೆ ರೋಡ್ ಶೋ ನಡೆಸುವ ಮೂಲಕ ಮತಯಾಚನೆ ಕೈಗೊಂಡರು. ಪ್ರಚಾರದ ವೇಳೆ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳ ಬಾವುಟಗಳು ರಾರಾಜಿಸಿದವು. ಪಾದಯಾತ್ರೆ ಪ್ರಚಾರದ ವೇಳೆ ರೂಪೇಶ್ ರವರು ಒಡೆಯರ್ ರವರನ್ನು ತಮ್ಮ ಮನೆಗೆ ಕರೆದು ಎಳನೀರು ನೀಡಿ ಸತ್ಕರಿಸಿದರು. ಬಿಜೆಪಿ ಮುಖಂಡರಾದ ವಿಜಯಕುಮಾರ್ ಮತ್ತು ರೇವಣ್ಣನವರು ಮತಯಾಚನೆಗೂ ಮುನ್ನ ಯದುವೀರ್ ಒಡೆಯರ್ ರವರನ್ನು ಹಾರ ಹಾಕಿ, ಶಾಲು ಹೊದಿಸಿ, ಪೇಟ ತೊಡಿಸಿ ಸನ್ಮಾನಿಸಿದರು. ಯದುವೀರ್ ಅವರನ್ನು ಸನ್ಮಾನಿಸಲು ಹಲವೆಡೆ ಕಾರ್ಯಕರ್ತರು, ಮತದಾರರು ಪೈಪೋಟಿ ನಡೆಸಿದರು ಮತ್ತು ಅವರ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು. ಪ್ರಚಾರದ ವೇಳೆ ಭಾರೀ ಪ್ರಮಾಣದಲ್ಲಿ ಪಟಾಕಿ ಸಿಡಿಸಿದ ಸ್ಥಳೀಯರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಚಾಮರಾಜ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ದಿನೇಶ್ ಗೌಡ, ಬಿಜೆಪಿ ಮುಖಂಡರು ಹಾಗೂ mysuru ಕೋಆಪರೇಟಿವ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಸಿ ರೇವಣ್ಣ, ವಾರ್ಡ್ ನಂಬರ್ ಇಪ್ಪತ್ತೊಂದರ ಅಧ್ಯಕ್ಷರಾದ ವಿಜಯಕುಮಾರ್, ಚಾಮರಾಜ ಕ್ಷೇತ್ರದ ಉಪಾಧ್ಯಕ್ಷರಾದ ಅರವಿಂದ, ರೂಪೇಶ್, ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರಾದ ಹೇಮಾ ಸಂತೋಷ್ ರವರುಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರುಗಳು, ಬೆಂಬಲಿಗರು ಪಾಲ್ಗೊಂಡಿದ್ದರು.
ಆ, ಅತ್ಯಂತ ಸಂತೋಷದ ವಿಷಯ. ಆ ಅರಮನೆಗೆ ಇರುವ ಭಾವನಾತ್ಮಕ ಸಂಬಂಧ ಎಲ್ಲರಿಗೂ ನೋಡುವಂಥದ್ದು ನಿಮ್ಮ ಮುಂದೆನೇ ಇದೆ. ಅದ್ರ ಜೊತೆಗೆ ಆ ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಪ್ರಜಾಪ್ರಭುತ್ವದ ಈ ಉತ್ಸವದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಅದಕ್ಕಾಗಿ ನಮ್ಮ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ದೇಶದಿಂದ, ದೇಶದ ರಕ್ಷಣೆಗಾಗಿ ಮತ್ತು ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಸಿದ್ಧರಾಗಿದ್ದೀವಿ ಮತ್ತು ಮುಂದುವರಿತಾ ಇದ್ದೀವಿ.
ಸರ್, ಬಿಜೆಪಿ ಜೊತೆಗೆ ಜೆಡಿಎಸ್ ಅವರು ಬರ್ತಾ ಇದ್ದಾರೆ.
ಅದು ನಮಗೆ ಒಂದು ದೊಡ್ಡ ಬೆಂಬಲ ಆಗಿದೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ನಮ್ಮ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯದು. ಒಂದು ಸಂಪೂರ್ಣವಾದ ಹೊಂದಾಣಿಕೆ ಆದ ಆಗಿದೆ. ಎಲ್ಲರೂ ನಮ್ಮ ದೇಶಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ. ಅದು ಒಂದು ಸಿಂಗುಲರ್ ಉದ್ದೇಶ ಆಗಿದೆ.
ಜೆಡಿಎಸ್ ನಾಯಕರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ನಿಮಗೆ ಜೆಡಿಎಸ್?
ಸುತ್ತಾನೆ ಇದ್ದಾರೆ ನಮ್ಮ ಸುತ್ತಾನು. ನಮ್ಮ ಬಿಜೆಪಿ ಜೊತೆಗೆ ಅವರ ಬಾವುಟನು ಕೂಡ ಎಲ್ಲ ಕಡೆ ನಿಮ್ಗೆ ಕಾಣ್ತಾ ಇದೆ. ಅದೇ ಒಂದು ಸಂಪೂರ್ಣವಾದ ಹೊಂದಾಣಿಕೆ ಆಗಿದೆ ಮತ್ತು ಎಲ್ಲರೂ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಪ್ರಧಾನಮಂತ್ರಿಯವರ ಕೈ ಬಲಪಡಿಸುವುದು ಉದ್ದೇಶದಿಂದ ನಾವೆಲ್ಲರೂ ಕೆಲಸ ಮಾಡ್ತಾ ಇದೀವಿ.
ಸರ್, ನಿನ್ನೆ ಬಹಳಷ್ಟು ಕಾಲೇಜುಗಳಿಗೆ ಹೋಗಿದ್ರೆ ವಿದ್ಯಾರ್ಥಿಗಳು ಬಹಳ ನಿರೀಕ್ಷೆಯನ್ನ ಇಟ್ಟಿದ್ದಾರೆ, ಜನರು ಕೂಡ ನಿರೀಕ್ಷೆ. ಆ ನಿರೀಕ್ಷೆಗಳನ್ನ ಅಂದ್ರೆ ಮಹಾರಾಜರು ಕೊಟ್ಟಂತ ಕೊಡುಗೆಗಳನ್ನು ಯದುವೀರಿಂದ ನಿರೀಕ್ಷೆ ಮಾಡ್ಬೋದಾ ಅಂತ ಒಂದು ನಿರೀಕ್ಷೆಗಳಿದೆ ಸರ್.
ಅವ್ರಿಗೆ ಗೊತ್ತಿದೆ
ಅದನ್ನೇ ನೀವು ನೀವು ನಿರೀಕ್ಷೆ ಮಾಡಿದ್ರ ಈ ರೀತಿಯ ಒಂದು
ಮಹಾರಾಜರ ಕಾಲದಲ್ಲಿ ಆಳ್ವಿಕೆ ಹೇಗಿತ್ತು ಮತ್ತೆ ಇವತ್ತಿನ ವ್ಯವಸ್ಥೆಗಾಗಿ ಹೇಗಿದೆ ಮತ್ತು ನಮಗೆ ಇರುವ ಹಕ್ಕುಗಳನ್ನು ಎಲ್ಲರಿಗೂ ಗೊತ್ತಿರೋ ವಿಷಯ. ಸಂಸದರ ಗೆ ಪ್ರತಿನಿಧಿಯಾಗಿ ಏನೇನು ನಾವು ಮಾಡ್ಬೋದು ಅಂತಾನೂ ಕೂಡ ಅವ್ರಿಗೆ ಗೊತ್ತಿದೆ, ಎಲ್ಲರೂ ತಿಳಿದಿರುವಂಥದ್ದು ವಿಷಯ. ಈಗಿನ ವ್ಯವಸ್ಥೆಗೆ ನಾವು ಏನೇನು ಮಾಡ್ಬೋದು ಮೈಸೂರಿಗೆ ಅಂತ ನಾವು ಆಗಲೇ ನಮ್ಮ ದೃಷ್ಟಿಯಲ್ಲಿ ಎಲ್ಲರಿಗೂ ಹೇಳಿದೀವಿ. ನಮ್ಮ ದೃಷ್ಟಿ ಇದು ಬೇಕಾದಷ್ಟು ಸಭೆಗಳಲ್ಲಿ ಅದರ ಮೂಲಕ ನಾವು ಕೆಲಸ ಮಾಡ್ತೀವಿ ಈ ವಾತಾವರಣಕ್ಕೆ, ಈ ಒಂದು ವ್ಯವಸ್ಥೆಗೆ.
ಸರ್, ಈಗ ರೋಡ್ ಶೋ ಮಾಡ್ತಿದ್ದೀರಿ, ಜನಗಳ ಹತ್ರ ಹೋಗ್ತಿದ್ ಸ್ವಲ್ಪ ಪ್ರಮುಖವಾಗಿ ನಿಮ್ಮ ಹತ್ರ ಏನ್ ಕೇಳ್ತಿದ್ದಾರೆ ಸರ್ ಜನರು?
ನಾವು ನಿನ್ನೆ ಮತ್ತು ಇವತ್ತು ರೋಡ್ ಶೋ ಅಲ್ಲಿ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾರೆ. ಅವ್ರ ಮೇನ್ ಸಂದೇಶ ಇರೋದು ಮೈಸೂರಿನ ಪಾರಂಪರೆಯನ್ನು ರಕ್ಷಣೆ ಮಾಡಬೇಕಾಗಿದೆ, ಮೈಸೂರಿನ ಸ್ವಚ್ಛತೆ ಬಗ್ಗೆ ನಾವು ಬಹಳಷ್ಟು ಒಂದು ಕಾಳಜಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ ಮತ್ತು ಓವರ್ ಆಲ್ ಒಂದು ಆರ್ಗ್ಯಾನಿಕ್ ಆದ ಒಂದು ಡೆವಲಪ್ಮೆಂಟ್ ಬೇಕಾಗಿದೆ.
ನಿಮ್ಮ ಪರವಾಗಿ ಪ್ರಚಾರ ಮಾಡೋದಕ್ಕೆ ಯಾರೆಲ್ಲ ಸ್ಟಾರ್ ಪ್ರಚಾರಕರು ಬರ್ತಾರೆ ಸರ್?
ಅದೇ ಇನ್ನು ಜಾಸ್ತಿ ಮಾಹಿತಿ ಇಲ್ಲ, ಬಟ್ ನಿಮ್ಗೆ ಎರಡ್ ಮೂರು ದಿನದಲ್ಲಿ ಅದು ಗೊತ್ತಾಗುತ್ತೆ. ಪಕ್ಷದ ವತಿಯಿಂದಾನೇ ಕೊಡ್ತಾರೆ.
ಸರ್, ಬಿಜೆ ಬಿಜೆಪಿ ಅಂದಾಗ ಒಂದು ವರ್ಗದ ಒಂದು ಧರ್ಮದವರು ಮತ ಹಾಕಲ್ಲ ಅನ್ನೋ ಒಂದು ಅಪವಾದ.
ಎಲ್ಲರೂ ಸಾಮಾನ್ಯ ದೃಷ್ಟಿಕೋನದಿಂದ ನೋಡುವಂಥದ್ದು ಪಕ್ಷ, ಎಲ್ಲರೂ ಜೊತೆಗೆ ಕರ್ಕೊಂಡು ಹೋಗೋ ಪಕ್ಷ, ಎಲ್ಲರೂ ಭಾರತೀಯರಾಗಿ ಭಾರತಕ್ಕೋಸ್ಕರ ಈ ಪಕ್ಷವನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಬಾರಿ ಬಿಸಿಲು ಜಾಸ್ತಿ ಇದೆ, ನಿಮ್ಗೆ ಸ್ಟ್ರೈನ್ ಅನ್ನಿಸ್ತಾ ಇಲ್ವಾ?
ಇಲ್ಲ, ಏನ್ ಸ್ಟೇನ್
ಸರ್, ಇದು ಪ್ರಚಾರ ಮಾಡ್ತಾರೆ ಇವತ್ತು.
ಇಲ್ಲ, ಇವತ್ತಿನ ಅಂತ ಒಂದು ಪ್ಲಾನ್ ಇಲ್ಲ, ಬಟ್ ಅವರು ಮುಂದೆ ಬರ್ತಾರೆ.
ಕಾಂಗ್ರೆಸ್ ಅಭ್ಯರ್ಥಿ ಅಂತಾರೆ, ಜನಸಾಮಾನ್ಯರ ಕೈಗೆ ಸಿಗುವಂತ ವ್ಯಕ್ತಿಯನ್ನ ಆರಿಸಿ ಅಂತ ಕೇಳ್ತಾ ಇದ್ದಾರೆ ಸರ್ ಅವರು.
ಇವತ್ತು ಎಲ್ಲರೂ ಕೂಡ ಸಾಮಾನ್ಯರೇ, ಸಾಮಾನ್ಯ ಕೆಲಸವನ್ನು ಮಾಡ್ಬೇಕಂದ್ರೆ ನಾವು ಆ ದೃಷ್ಟಿಯಿಂದಾನೇ ಮಾಡ್ಬೇಕಾಗಿದೆ. ಒಬ್ಬ ಎಂ ಪಿ ಆಗಿ ನಾವು ಏನೇನ್ ಕೆಲಸವನ್ನು ಮಾಡ್ಬೇಕಾಗಿದೆ ಅದು ಎಲ್ಲಕ್ಕೂ ನಾವು ಸಿದ್ಧರಾಗಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.